ಅಧಿಕಾರಿಗಳು ಸಾರ್ವಜನಿಕರ ಕೆಲಸ ಮಾಡಿಕೊಡುವಲ್ಲಿ ವಿಳಂಬ ಅಥವಾ ಹಣಕ್ಕೆ ಬೇಡಿಕೆ ಇಟ್ಟರೆ ಕೂಡಲೇ ಲೋಕಾಯುಕ್ತ ಅಧಿಕಾರಿಗಳನ್ನು ಸಂಪರ್ಕಿಸಿ ಎಂದು ಲೋಕಾಯುಕ್ತ ಡಿವೈಎಸ್‌ಪಿ ವಿಜಯ್ ಬಿರಾದಾರ್ ಹೇಳಿದರು. ಪಟ್ಟಣದ ತಹಶೀಲ್ದಾರ್ ಕಚೇರಿ ಸಭಾಂಗಣದಲ್ಲಿ ಬುಧವಾರ ಆಯೋಜಿಸಿದ್ದ ಲೋಕಾಯುಕ್ತ ಅಧಿಕಾರಿಗಳಿಂದ ಸಾರ್ವಜನಿಕರ ಅಹವಾಲು ಸ್ವೀಕಾರ ಸಭೆ ಉದ್ದೇಶಿಸಿ ಅವರು ಮಾತನಾಡಿದರು. ರೋಣ ಪಟ್ಟಣದಲ್ಲಿ ಸ್ವಚ್ಛತೆ ಮರೀಚಿಕೆಯಾಗಿದ್ದು, ಸಂಬಂಧಿಸಿದ ಅಧಿಕಾರಿಗಳಿಗೆ ಸ್ವಚ್ಛತಾ ಕಾರ್ಯ ಮಾಡಲು ನಿರ್ದೇಶನ ನೀಡುವಂತೆ ಲೋಕಾಯುಕ್ತ ಅಧಿಕಾರಿಗಳಿಗೆ ಸಾರ್ವಜನಿಕರು ಒಟ್ಟು ಮೂರು ಅರ್ಜಿಗಳನ್ನು ಸಲ್ಲಿಸಿದರು. ಇನ್ನು ಉಪ ನೋಂದಣಾಧಿಕಾರಿ ಕಚೇರಿಯಲ್ಲಿ ಭ್ರಷ್ಟಾಚಾರ ನಡೆಯುತ್ತಿದೆ, ಕೂಡಲೇ ಅದಕ್ಕೆ ಕಡಿವಾಣ ಹಾಕಬೇಕು ಎಂದು ಮತ್ತೊಬ್ಬರು ಮನವಿ ಸಲ್ಲಿಸಿದರು. ಚಿಲ್ಜರಿ ಹಾಗೂ ಮ್ಯಾಕಲ್ಜರಿ ಗ್ರಾಮದ ಜಮೀನುಗಳಲ್ಲಿ ಹೈಟೆನ್ಷನ್ ವಿದ್ಯುತ್ ತಂತಿಯಿಂದ ತೊಂದರೆಯಾಗುತ್ತಿದೆ, ಕೂಡಲೇ ಸಮಸ್ಯೆಗೆ ಪರಿಹಾರ ಕಲ್ಪಿಸಬೇಕು ಎಂದು ಗ್ರಾಮಸ್ಥರು ಮನವಿ ಸಲ್ಲಿಸಿದರು. ಒಟ್ಟು ಎಂಟು ಅರ್ಜಿಗಳು ಸಲ್ಲಿಕೆಯಾದವು. ಲೋಕಾಯುಕ್ತ ಡಿವೈಎಸ್‌ಪಿ ವಿಜಯ್ ಬಿರಾದಾರ್, ಲೋಕಾಯುಕ್ತ ಇನ್ಸ್ಪೆಕ್ಟರ್ ಪರಮೇಶ್ವರ್ ಕವಟಗಿ, ತಾಲೂಕಾ ಪಂಚಾಯಿತಿ ಇಇಒ ಚಂದ್ರಶೇಖರ್ ಕಂದಕೂರ್, ಸಿಬ್ಬಂದಿ ಉಮೇಶ್ ಸಂಗ್ನಾಳ್, ನೀಲಕಂಠ ಅಂಬಿಗೇರ್, ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕ ರವೀಂದ್ರ ಗೌಡ ಪಾಟೀಲ್, ಪುರಸಭೆ ಮುಖ್ಯಾಧಿಕಾರಿ ರಮೇಶ್ ಹೊಸ್ಮನಿ, ಟಿಎಚ್ಒ ಡಾಕ್ಟರ್ ಭಜಂತ್ರಿ, ಪ್ರಭಾರಿ ಬಿಇಒ ಎಂಎ ಫಣಿಬಂದ, ತಾಲೂಕಾ ಮಟ್ಟದ ವಿವಿಧ ಇಲಾಖೆ ಅಧಿಕಾರಿಗಳು ಇದ್ದರು.
ನೋಟಿಸ್ ಡಿಪೋದಾಗ ಇರ್ತೈತಿ, ಇಲ್ಲಿ ಇರ್ಬೇಕಲ್ಲ. ಡಿಪೋದಾಗ ತೊಗೊಂಡು ಏನು ಮಾಡ್ತೀರಿ? ನೋಟಿಸ್ ಇಲ್ಲಿ ತಾನೇ ಕೊಡೋದು. ಅದನ್ನ ನಿಮ್ಮವ್ರಿಗೆ ಯಾರು ಮೇಂಟೈನ್ ಮಾಡ್ತಾರೆ ನಾನು ತೊಗೊಂಬ ತಹಸೀಲ್ದಾರ್ ಆಫೀಸ್ ಬರಕ್ಕೆ ಹೇಳಿ. ಹನ್ನೊಂದು ಗಂಟೆ ಹನ್ನೊಂದು. ಹಾ, ಬರ್ಲಿ. ಈ ದಂಡ ಹಾಕ್ತಿರಲ್ಲ ಈ ಬಿಡಿ ಸೇದವ್ರಿಗೆ.